ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಒಂದ್ಸರಿ ಹೀಗೆ ಪಾಂಡವರು ಕೃಷ್ಣನಿಗೆ ಒಂದು ಪ್ರಶ್ನೆ ಕೇಳ್ತಾರೆ. ಭಗವಂತ, Kaliyuga ಹೇಗಿರುತ್ತೆ, ಕಲಿಯುಗದಲ್ಲಿ ಜನರು ಹೇಗಿರ್ತಾರೆ, ಅವರ ಬಿಹೇವಿಯರ್ ಹೇಗಿರುತ್ತೆ ಅಂತ ತಿಳ್ಕೋಬೇಕು ಅಂತ ಒಂದು ಕುತೂಹಲ ಆಗಿದೆ ಅಂತ ಕೇಳ್ತಾರೆ. ಆವಾಗ ಕೃಷ್ಣ ಅವ್ರಿಗೆಲ್ಲ ಹೇಳ್ತಾನೆ, ಸರಿ ಒಂದು ಕೆಲಸ ಮಾಡಿ, ನೀವು 5 ಜನ ಪಾಂಡವರು ಕಾಡಿನಲ್ಲಿ ಹೋಗಿ ಒಬ್ಬರು ಒಂದೊಂದು ದಿಕ್ಕಲ್ಲಿ ಹೋಗಿ ನಿಮ್ಗೆ ಏನೇನು ಕಣ್ಣಿಗೆ ಕಾಣುತ್ತೋ, ಏನೇನು ನಿಮ್ಗೆ ಅನುಭವ ಆಗುತ್ತೋ ನೋಡ್ಕೊಂಡು ಬಂದು ನನಗೆ ಹೇಳಿ ವಾಪಸ್ಸು, ನಾನು ಆಮೇಲೆ Kaliyuga ಅಂದರೆ ಏನು, ಹೇಗಿರುತ್ತೆ ಅಂತ ನಿಮ್ಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಎಲ್ಲ ಪಾಂಡವರು ಕಾಡಲ್ಲಿ ಹೋಗ್ತಾರೆ, ಒಬ್ಬರು ಒಂದೊಂದು ದಿಕ್ಕಲ್ಲಿ ಹೋಗ್ತಾರೆ. ಹೀಗೆ ಹೋಗ್ತಿರುವಾಗ ಮೊದಲನೇ ಧರ್ಮರಾಯ ಅಂದರೆ ಯುಧಿಷ್ಠಿರ, ಅವನು ಒಂದು ಎರಡು ಸೊಂಡಲಿರೋ ಆನೆಯನ್ನು ನೋಡ್ತಾನೆ. ಅವನಿಗೊಂಥರ ಆಶ್ಚರ್ಯ ಆಗುತ್ತೆ, ಇದೇನಿದು ಆನೆ ಎರಡು ಸೊಂಡಲು ಇದೆಯಲ್ಲ ಅಂತ ಅನ್ಸುತ್ತೆ. ಸರಿ ಕೃಷ್ಣನೇ ಕೇಳೋಣ ಅಂತೇಳಿ ವಾಪಸ್ ಬರ್ತಾನೆ ಕೃಷ್ಣನ ಹತ್ರ. ಅದೇ ರೀತಿ ಇನ್ನು ನಕುಲ, ಸಹದೇವ, ಭೀಮ, ಅರ್ಜುನ ಎಲ್ಲರೂ ಒಂದೊಂದು ದಾರಿಲಿ ಹೋಗಿರ್ತಾರೆ. ಅವರು ಎಲ್ಲ ಏನೇನೋ ವಿಚಿತ್ರವಾದ ಘಟನೆಗಳನ್ನ ನೋಡ್ತಾರೆ, ಬರ್ತಾರೆ ವಾಪಸ್ ಎಲ್ಲರೂ ಕೃಷ್ಣ ಹತ್ರ. ಆವಾಗ ಕೃಷ್ಣ ಕೇಳ್ತಾನೆ ಎಲ್ಲರೂ ಒಟ್ಟಿಗೆ ಬಂದ ಮೇಲೆ, ಸರಿ ಧರ್ಮರಾಯ ಹೇಳು, ನೀನೇನು ನೋಡಿದೆ ಕಾಡಲ್ಲಿ ಅಂತ ಒಬ್ಬೊಬ್ಬರನ್ನೇ ಪ್ರಶ್ನೆ ಮಾಡ್ತಾನೆ. ಆಗ ಧರ್ಮರಾಯ ಹೇಳ್ತಾನೆ, ನಾನು ಎರಡು ಸೊಂಡಲಿರೋ ಆನೆ ನೋಡಿದೆ, ಇದರ ಅರ್ಥ ಏನು ಕೃಷ್ಣ ಅಂತ ಕೇಳಿದಾಗ ಕೃಷ್ಣ ಹೇಳ್ತಾನೆ, ನೋಡಿ ಇದೇ Kaliyuga ಅಂದರೆ ಎರಡು ಸೊಂಡಲಿರೋ ಆನೆ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ, ಮನುಷ್ಯ ಈ ಕಲಿಯುಗದಲ್ಲಿ ಎರಡು ರೀತಿ ಮೈಂಡ್ಸೆಟ್ ಇಟ್ಕೊಂಡಿರ್ತಾನೆ. ಅವನು ಆಡೋದೇ ಒಂದು, ಮಾಡೋದೇ ಒಂದು. ಅವನು ಆಡೋ ಮಾತಿಗೂ ನಡ್ಕೊಳ್ಳೋ ರೀತಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಅವನು ಆಡಿದ್ದೆಲ್ಲ ನಾವು ನಂಬೋಕ್ಕಾಗಲ್ಲ, ಮೋಸ ಮಾಡೋ ಬುದ್ಧಿಯುಳ್ಳವನಾಗಿರ್ತಾನೆ. ಹಂಗಾಗಿ ಇದು ಅದರ ಸಂಕೇತ ಅಂತ ಹೇಳ್ತಾನೆ. ಸರಿ ಆಯಿತು, ಧರ್ಮರಾಯಂಗೆ ತನ್ನ ಉತ್ತರ ಸಿಕ್ತು. ನೆಕ್ಸ್ಟು ಅರ್ಜುನ ಹೇಳ್ತಾನೆ, ಅರ್ಜುನ ನೀನೇನು ನೋಡಿದೆ, ನಿನಗೇನು ಅನುಭವ ಆಯಿತು ಕಾಡಲ್ಲಿ ಹೋದಾಗ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಾನೊಂದು ಪಕ್ಷಿ ನೋಡಿದೆ, ಮರದ ಮೇಲೆ ಕೂತಿತ್ತು, ಅದ್ರ ಮೈ ಮೇಲೆ ಮತ್ತು ರೆಕ್ಕೆ ಪುಕ್ಕಗಳ ಮೇಲೆಲ್ಲ ಶ್ಲೋಕಗಳು ಬರೆದಿದೆ, ಆಯಿತಾ, ಧರ್ಮ ಗ್ರಂಥಗಳದೆಲ್ಲ ಲೇಖನ ಇತ್ತು. ಆದರೆ ಅದು ನೋಡಿದ್ರೆ ಜೀವಂತವಾಗಿರೋ ಮೊಲ ಹಿಡ್ಕೊಂಡು ಕಿತ್ಕೊಂಡು ಅದು ಮಾಂಸ ಕಿತ್ತು ಕಿತ್ತು ತಿಂತಾ ಇತ್ತು. ಮೊಲಕ್ಕೆ ಜೀವ ಹೋಗ್ತಿರೋ ಸಂಕಟ, ನೋವಿನ ಸಂಕಟ, ಆದರೆ ಪಕ್ಷಿ ಮಾತ್ರ ಆರಾಮಾಗಿ ಅದನ್ನು ಕುಕ್ಕಿ ಕುಕ್ಕಿ ತಿಂತಾ ಇತ್ತು ಮಾಂಸನ, ಅದಕ್ಕೆ ನೋವಾಗ್ತಿತ್ತು ಅಂತ ಆವಾಗ ಅದಕ್ಕೆ ಕೃಷ್ಣ ಉತ್ತರವಾಗಿ ಹೇಳ್ತಾನೆ, ಹೀಗೆ ಕಲಿಯುಗದಲ್ಲಿ ಯಾರು ಜ್ಞಾನಿಗಳಿರ್ತಾರೆ, ಪಂಡಿತರಿರ್ತಾರೆ, ತುಂಬ ತಿಳ್ಕೊಂಡಿರ್ತಾರೆ, ಮೇಧಾವಿಗಳಿರ್ತಾರೆ, ಹೀಗೆ ಎಲ್ಲ ಗೊತ್ತಿರೋ ವಿದ್ಯಾವಂತರೇ ಬುದ್ಧಿವಂತರೇ ಮತ್ತೊಬ್ಬರಿಗೆ ಮೋಸ ಮಾಡ್ತಾರೆ, ಅವರಿಂದ ಹಣ ಹೆಂಗೆ ಲೂಟಿ ಮಾಡೋದು ನೋಡ್ತಾರೆ. ಹಾಗಾಗಿ ಒಬ್ರಿನೊಬ್ರು ಮೋಸ ಮಾಡೇ ಬದುಕ್ತಾರೆ ಹೊರತು ಜಾಸ್ತಿ ಒಳ್ಳೆ ಧರ್ಮ ಕಾರ್ಯಗಳೇನೂ ಆಗಲ್ಲ. ಹಾಗಾಗಿ ಇದು ಅದರ ಸಂಕೇತ ಅಂತ ಹೇಳ್ತಾನೆ. ಸರಿ ಆಯಿತು, ಭೀಮ ನೀನೇನು ನೋಡಿದೆ ಅಂತ ಕೇಳಿದಾಗ ಅವನು ಹೇಳ್ತಾನೆ, ನಾನೊಂದು ಹಸು ಮತ್ತು ಕರು ನೋಡಿದೆ, ತಾಯಿ ಹಸು ಮರಿ ಹಸು ಮೈ ನೆಕ್ತಾ ಇತ್ತು ಪ್ರೀತಿಯಿಂದ. ಅದು ಎಷ್ಟರ ಮಟ್ಟಿಗೆ ನೆಕ್ತಾ ಇತ್ತು ಅಂದರೆ ಅದ್ರ ಚರ್ಮ ಕಿತ್ಕೊಂಡು ರಕ್ತ ಬರ್ತಿತ್ತು. ಅದು ರಕ್ತ ಬರ್ತಾ ಇದ್ರೂ ಕೂಡ ಹಸು ನೆಕ್ತಾನೆ ಇತ್ತು ಕರು ಮೈನ, ಅದಕ್ಕೆ ನೋವಾಗ್ತಿತ್ತು, ಇದು ನೆಕ್ತಾನೆ ಇತ್ತು. ಇದರ ಅರ್ಥ ಏನು ಅಂತ ಕೇಳ್ತಾನೆ. ಆವಾಗ ಅವನು ಹೇಳ್ತಾನೆ, ಇದು ತಾಯಿ ಮತ್ತು ಮಕ್ಕಳ ಮೇಲಿರೋ ಅತಿಯಾದ ವ್ಯಾಮೋಹ. ಕಲಿಯುಗದಲ್ಲಿ ತಾಯಿ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ಎಷ್ಟು ಪ್ರೀತಿ ಮಾಡ್ತಾಳೆ ಅಂದರೆ, ಆ ಪ್ರೀತಿಲಿ ಎಷ್ಟು ಕ್ರೂಡ ಆಗ್ಬಿಡ್ತಾಳೆ ಅಂದರೆ, ಮಕ್ಕಳು ಏಳಿಗೆನೇ ಆಗೋಕ್ಕೆ ಕಷ್ಟ ಆಗುತ್ತೆ, ಮಕ್ಕಳು ಉದ್ಧಾರ ಆಗೋಕ್ಕೆ ಕಷ್ಟ ಆಗುತ್ತೆ, ಸರಿ ತಪ್ಪು ಯಾವುದು ಅಂತ ರೆಕಗ್ನೈಸ್ ಮಾಡೋದು ತಪ್ಪು ಗೊತ್ತಾಗಲ್ಲ. ಸೊ ಈ ಥರ ಆಗುತ್ತೆ.
ಹಾಗಾಗಿ ಆ ಪ್ರೀತಿಯಲ್ಲಿ ಮುಳುಗಿ ಕೂಡು ಪ್ರೀತಿ ಬೆಳೆಯುತ್ತೆ. ಇದು ಮಕ್ಕಳು ಉದ್ಧಾರಕ್ಕೆ ತೊಂದರೆ ಆಗುತ್ತೆ, ಇದೇ ಇದರ ಸಂಕೇತ ಅಂತ ಹೇಳ್ತಾನೆ. ನಾಲ್ಕನೇ ಸಹದೇವ ನೀನೇನು ನೋಡಿದೆ ಅಂದಾಗ ಅವನು ನಾನು ಮೂರು ಬಾವಿಗಳು ನೋಡಿದೆ, ಎರಡು ಬಾವಿ ನೀರಿತ್ತು, ಒಂದು ಬಾವಿ ಮಾತ್ರ ಖಾಲಿಯಾಗಿತ್ತು. ಎರಡು ಬಾವಿಲಿ ತುಂಬ ನೀರಿದೆ, ಆದರೆ ಅದರಿಂದ ಈ ನೀರನ್ನ ಇದಕ್ಕೆ ಯಾರೂ ಒಂದು ಸ್ವಲ್ಪ ತಂದಾಕ್ತಾ ಇಲ್ಲ. ಖಾಲಿ ಒಣಗಿರೋ ಬಾವಿ ಪಾಳು ಬಿದ್ದ ಬಾವಿ ಆಗಿದೆ, ಅದ್ರಲ್ಲಿ ಮಾತ್ರ ನೀರಿಲ್ಲ ಅಂತಾನೆ. ಆಗ ಕೃಷ್ಣ ಹೇಳ್ತಾನೆ, ಇದೇನು ಸೂಚಿಸುತ್ತೆ ಅಂದರೆ ಕಲಿಯುಗದಲ್ಲಿ ಶ್ರೀಮಂತರು ಶ್ರೀಮಂತರಾಗೆ ಉಳಿತಾರೆ, ಬಡವರು ಬಡವರಾಗೆ ಉಳಿತಾರೆ. ಶ್ರೀಮಂತರು ಲಕ್ಷಾಂತರ ರೂಪಾಯಿ ಖರ್ಚುಗಳು ಯಾವುದಕ್ಕೋ ಖರ್ಚು ಮಾಡ್ತಾರೆ, ಅನಾವಶ್ಯಕ ಖರ್ಚು ಮಾಡ್ತಾರೆ. ಆದರೆ ಒಬ್ಬ ಬಡವರಿಗೆ, ಅಸಹಾಯಕರಿಗೆ, ನಿರ್ಗತಿಕರಿಗೆ ಸಹಾಯ ಮಾಡಬೇಕು, ಅವರು ಬೆಳೆಸ್ಬೇಕು ಅಥವಾ ಅವರು ಉದ್ಧಾರ ಆಗಲಿ ಅನ್ನೋ ಮನೋಭಾವ ಇರಲ್ಲ. ಎಷ್ಟೇ ಏನೇ ಇದ್ರೂ ತಾವು ತಾವೇ ಅದನ್ನು ಉಪಯೋಗಿಸ್ಕೊಂತಾರೆ, ಖರ್ಚು ಮಾಡ್ತಾರೆ. ಸೊ ಶ್ರೀಮಂತರು ಹಾಗೇ ಇರ್ತಾರೆ, ಬಡವರು ಹೀಗೆ ಕೊನೆವರೆಗೂ ಎಲ್ಲ ದವಸ ಧಾನ್ಯ ಕಾಳು ಕಡಿ ಎಲ್ಲಾದರೂ ಅದು ಸಮವಾಗಿ ಎಲ್ಲೂ ವಿಭಜನೆ ಆಗಲ್ಲ, ಬಡವರಿಗೆ ಸಿಗಲ್ಲ. ಯಾವುದೇ ರೀತಿ ಸೌಕರ್ಯಗಳಾಗಲಿ, ದುಡ್ಡಾಗಲಿ, ಕಾಳು ಕಡಿ ಆಗಲಿ ಸಿಗಲ್ಲ. ಅವರು ಶ್ರೀಮಂತರು ಹಾಗೆ ಉಳಿತಾರೆ, ಕೊಡಬೇಕು ಅನ್ನೋ ಮನೋಭಾವ ಕೂಡ ಬರಲ್ಲ ಅಂತ ಹೇಳ್ತಾರೆ. ಇದು ಈ ಎರಡು ಬಾವಿ ಮತ್ತು ಇದರ ಸಂಕೇತ. ನೆಕ್ಸ್ಟ್ ನಕುಲ, ನೀನೇನು ನೋಡಿದೆ ನಕುಲ ಅಂತ ಕೇಳಿದಾಗ, ಒಂದು ಪರ್ವತದ ಮೇಲೆ ಒಂದು ಬಂಡೆ ಉರುಳ್ಕೊಂಡು ಬರ್ತಾ ಇತ್ತು ಕೆಳಗಡೆ ರಭಸವಾಗಿ. ಎಷ್ಟೊಂದು ಮರಗಳಿಗೂ ಕೂಡ ಅದನ್ನು ತಡೆಯೋಕ್ಕಾಗಲಿಲ್ಲ, ಮರಗಳನ್ನ ಗುದ್ದಿ ಬೀಳಿಸಿ ಅದು ಕೆಳಗಡೆ ಬಂತು. ಆದರೆ ಕಡೆಗೆ ಏನು ಪರ್ವತದ ಕೆಳಗಡೆ ಬರುವಾಗ ಒಂದು ಸಣ್ಣ ಗಿಡದ ಮುಂದೆ ಅದು ನಿಂತ್ಕೊಂಡ್ಬಿಡ್ತು ಪರ್ವತ, ಇದು ಬಂಡೆ, ಕಲ್ಲು ಬಂಡೆ. ನನಗೆ ಅದು ಆಶ್ಚರ್ಯ ಆಯಿತು, ಮರಗಳನ್ನೇ ತಡೆಯೋಕ್ಕಾಗ್ದೇ ಇರುವಾಗ ಈ ಗಿಡ ಹೆಂಗೆ ತಡೆದು ನಿಲ್ಲಿಸ್ತದನ್ನ ಅಂತ ಆಶ್ಚರ್ಯ ಆಯ್ತು ನನಗೆ, ಇದೇನು ಅರ್ಥ ಅಂತ ಕೇಳ್ತಾನೆ. ಆಗ ಕೃಷ್ಣ ಅದಕ್ಕೆ ಹೇಳ್ತಾನೆ, ಕಲಿಯುಗದಲ್ಲಿ ಹೀಗೆ ನಮ್ಮ ಆಸೆ ಆಕಾಂಕ್ಷೆಗಳು, ಮೋಸ, ಕಪಟ, ವಂಚನೆ, ನಮ್ಮೆಲ್ಲ ದುಷ್ಬುದ್ಧಿಗಳು ಜಾಸ್ತಿ ಆಗುತ್ತೆ. ನಾವು ಹಿಂಗೆ ದುಡ್ಡಿನ ಹಿಂದೆ, ಹಣದ ಹಿಂದೆ ಓಡ್ತಾನೆ ಇರ್ತೀವಿ, ಓಡ್ತಾನೆ ಇರ್ತೀವಿ, ಸಾಕು ಅಂತ ಅನ್ಸೋದೇ ಇಲ್ಲ, ನಮ್ಮ ಆಸೆಗೆ ಮಿತಿನೇ ಇರಲ್ಲ. ಆಗ ಪರ್ವತದಿಂದ ಕೆಳಗೆ ಉರುಳುವಂಥ ಸಮಯ ಬರುತ್ತೆ. ಅವಾಗ ನಮ್ಗೆ ಜ್ಞಾನೋದಯ ಆಗುತ್ತೆ. ಅವಾಗ ಏನಾಗುತ್ತೆ, ನೀವು ಜಸ್ಟ್ ಹರಿನಾಮ ಸ್ಮರಣೆಯಿಂದ ಮಾತ್ರ, ದೇವರ ನಾಮ ಸ್ಮರಣೆ ಮಾತ್ರ ಇಂದ ನೀವು ಬದುಕೊಳ್ತೀರಾ, ಇಲ್ಲಾಂದ್ರೆ ಉರುಳ್ತಾನೆ ಇರ್ತೀರಾ. ಕೊನೆಗೆ ದೇವರ ನಾಮ ಜಪಿಸಿದಾಗ ಮಾತ್ರ ನೀವು ಬದುಕುಳಿಯೋಕೆ ಸಾಧ್ಯ ಇರುತ್ತೆ. ಹಾಗಾಗಿ ಆ ಚಿಕ್ಕ ಗಿಡ ಅನ್ನೋದೇ ಭಗವಂತ. ನೀವು ಭಗವಂತ ನಂಬಿದ್ರೆ, ಭಗವಂತ ನೀವು ಹಿಡ್ಕೊಂಡ್ರೆ ಭಗವಂತ ನಿಮ್ಮನ್ನು ಹಿಡ್ಕೊಳ್ತಾನೆ, ಕಾಪಾಡ್ತಾನೆ, ಕೈ ಹಿಡಿತಾನೆ ಅನ್ನೋ ಸಂಕೇತ ಅಂತ ಹೇಳ್ತಾನೆ. ಸೊ ಈ ಐದು ಗುಣಗಳು, ಐದು ಸಂಗತಿಗಳು ಕಲಿಯುಗದಲ್ಲಿ ಹೇಗೆ ನಡೆಯುತ್ತೆ, ಮನುಷ್ಯನ ವ್ಯವಹಾರ ಹೇಗಿರುತ್ತೆ ಅಂತ ಸೂಚಿಸುತ್ತೆ ಅಂತ ಕೃಷ್ಣ ಪಾಂಡವರಿಗೆ ಎಕ್ಸ್ಪ್ಲೇನ್ ಮಾಡ್ತಾನೆ. ಇಷ್ಟೆ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.